ನಡೆದು ನಡೆದು ಕಾಡಿನ ಕತ್ತಲೆಯಿಂದ ಹೊರಬಂದು ಅವರು ಎಂತಹ ಸ್ಥಾನವನ್ನು ತಲುಪಿದರು ಎಂದರೆ ಅಲ್ಲಿ ಭಗವಾನ್ ಭಾಸ್ಕರನ ದಿವ್ಯ ಬೆಳಕಿನಿಂದ ಬೆಳಗಿದ ಸ್ಥಳವನ್ನು ತಲುಪಿದ್ದರು. ಅಲ್ಲಿ ವಿವಿಧ ರೀತಿಯ ಸುಂದರವಾದ ಮರಗಳು, ಸುಂದರವಾದ ಕಣಿವೆಗಳು ಹಾಗೂ ಮೋಡಿಮಾಡುವ ನೋಟಗಳು ಅವರ ಮುಂದೆ ಗೋಚರಿಸುತ್ತಿದ್ದವು. ಶ್ರೀರಾಮನು ವಿಶ್ವಾಮಿತ್ರನನ್ನು ಕೇಳಿದನು, ಋಷಿವರ್ಯರೇ, ಮುಂದೆ ಕಾಣುತ್ತಿರುವ ಪರ್ವತದ ಸುಂದರ ಕಣಿವೆಗಳು, ಹಸಿರು ಮರಗಳ ರುದ್ರರಮಣೀಯ ಸಾಲುಗಳು ಗೋಚರಿಸುತ್ತವೆ. ಅವುಗಳ ಹಿಂದೆ ಆಶ್ರಮವಿದೆ ಎಂದು ತೋರುತ್ತಿದೆ. ಇದು ನಿಜವಾಗಿ ಹಾಗೆ ಇದೆಯೇ ಅಥವಾ ಇದು ನನ್ನ ಕಲ್ಪನೆಯೇ? ಸುಂದರವಾಗಿ ಸಿಹಿ ಸಿಹಿಯಾಗಿ ಕಲರವ ಮಾಡುವ ಪಕ್ಷಿಗಳ ಹಿಂಡು ಸಹ ನನಗೆ ಅಲ್ಲಿ ಗೋಚರಿಸುತ್ತಿವೆ. ಆದ್ದರಿಂದ ಈ ನನ್ನ ಕಲ್ಪನೆಯು ಆಧಾರರಹಿತವಾಗಿಲ್ಲ ಎಂದು ತೋರುತ್ತಿದೆ ಎಂದಾಗ ಋಷಿ ವಿಶ್ವಾಮಿತ್ರ ಹೇಳಿದರು, ವತ್ಸ, ಇದು ವಾಸ್ತವವಾಗಿ ಆಶ್ರಮವಾಗಿದೆ. ಇದನ್ನು ಸಿದ್ಧಾಶ್ರಮ ಎಂದು ಕರೆಯುತ್ತಾರೆ. ಇದನ್ನು ಕೇಳಿದ ಲಕ್ಷ್ಮಣನು ಹೇಳಿದನು, ಗುರುದೇವ, ಅದಕ್ಕೆ ಸಿದ್ಧಾಶ್ರಮ ಎಂದು ಏಕೆ ಹೆಸರಿಸಲಾಯಿತು? ಆಗ ಋಷಿ ವಿಶ್ವಾಮಿತ್ರ ಹೇಳಿದರು, ಈ ವಿಷಯವಾಗಿ ಒಂದು ಜನಪ್ರಿಯವಾದ ಕಥೆಯಿದೆ. ಪ್ರಾಚೀನ ಕಾಲದಲ್ಲಿ ಬಲಿ ಎಂಬ ಹೆಸರಿನ ರಾಕ್ಷಸನಿದ್ದ. ಬಲಿಯು ತುಂಬಾ ಧೈರ್ಯಶಾಲಿ ಮತ್ತು ಬಲಶಾಲಿ. ಆತ ಎಲ್ಲಾ ದೇವತೆಗಳನ್ನೂ ಸೋಲಿಸಿದ್ದ. ಒಮ್ಮೆ ಬಲಿಯು ಒಂದು ದೊಡ್ಡ ಯಾಗದ ಅನುಷ್ಠಾನದಲ್ಲಿ ತೊಡಗಿದ್ದ. ಈ ಯಾಗದ ಅನುಷ್ಠಾನವು ಅವನ ಶಕ್ತಿಯನ್ನು ಇನ್ನಷ್ಟು ಹೆಚ್ಚಿಸಿತ್ತು. ಇದನ್ನು ಯೋಚಿಸಿದ ದೇವರಾಜ ಇಂದ್ರನಿಗೆ ವಿಪರೀತ ಭಯವಾಯಿತು. ಎಲ್ಲಾ ದೇವತೆಗಳನ್ನು ಕರೆದುಕೊಂಡು ಇಂದ್ರನು ಭಗವಾನ್ ವಿಷ್ಣುವನ್ನು ತಲುಪಿ ಅವನನ್ನು ಸ್ತುತಿಸಿದ ನಂತರ ಅವನನ್ನು ಪ್ರಾರ್ಥಿಸಿದನು. ಹೇ ತ್ರಿಲೋಕಿನಾಥ, ಬಲಿಮಹಾರಾಜನು ಎಲ್ಲಾ ದೇವತೆಗಳನ್ನು ಸೋಲಿಸಿ ಈಗ ಬೃಹತ್ತಾದ ಯಾಗವನ್ನು ನಡೆಸುತ್ತಿದ್ದಾನೆ. ಆತನು ಮಹಾನ್ ದಾನಿ ಮತ್ತು ಉದಾರ ಹೃದಯದ ರಾಕ್ಷಸ. ಯಾವುದೇ ಭಿಕ್ಷುಕನು ಅವನ ಬಳಿಯಲ್ಲಿ ಬರಿಗೈಯಲ್ಲಿ ಹಿಂತಿರುಗುವುದಿಲ್ಲ. ಅವನ ತಪಸ್ಸು, ತೇಜಸ್ಸು ಮತ್ತು ಯಾಗದ ಶುಭ ಕರ್ಮಗಳಿಂದ ದೇವಲೋಕ ಸೇರಿದಂತೆ ಇಡೀ ಬ್ರಹ್ಮಾಂಡವೇ ನಡುಗಿತ್ತು. ಅವನ ಯಾಗವು ಪೂರ್ಣಗೊಂಡರೆ ಅವನು ಇಂದ್ರಾಸನವನ್ನು ಪಡೆಯುತ್ತಾನೆ. ಇಂದ್ರಾಸನದ ಮೇಲೆ ಯಾವುದೇ ರಾಕ್ಷಸ ಅಧಿಕಾರ ಹೊಂದುವುದು ಸುರರ ಸಂಪ್ರದಾಯಕ್ಕೆ ವಿರುದ್ಧವಾಗಿದೆ. ಆದುದರಿಂದ ಹೇ ಲಕ್ಷ್ಮೀಪತಿಯೇ, ನಿಮ್ಮ ಬಳಿ ನಮ್ಮ ಪ್ರಾರ್ಥನೆ ಏನೆಂದರೆ, ಕೃಪೆ ಮಾಡಿ ಆತನ ಯಾಗವು ಪೂರ್ಣಗೊಳ್ಳದಂತೆ ತಾವು ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ನಾವು ತಮ್ಮ ಬಳಿ ವಿನಂತಿಸಿಕೊಳ್ಳುತ್ತೇವೆ. ಅವರ ಪ್ರಾರ್ಥನೆಗೆ ಅಭಯವನ್ನಿರಿಸಿ ಭಗವಾನ್ ವಿಷ್ಣುವು ಹೇಳಿದರು, ನೀವೆಲ್ಲರೂ ಭಯ ಮತ್ತು ಅಜಾಗರೂಕತೆಯನ್ನು ತೊರೆದು ನಿಮ್ಮ ನಿಮ್ಮ ನಿವಾಸಗಳಿಗೆ ಹಿಂತಿರುಗಿ. ನಿಮ್ಮ ಇಚ್ಛೆಗಳನ್ನು ಈಡೇರಿಸಲು ನಾನು ಶೀಘ್ರದಲ್ಲೇ ಕ್ರಮ ತೆಗೆದುಕೊಳ್ಳುವೆ. ದೇವತೆಗಳ ನಿರ್ಗಮನದ ನಂತರ ಭಗವಾನ್ ವಿಷ್ಣುವು ವಾಮನ ಅವತಾರವನ್ನು ಪಡೆದು ಬಲಿಯು ಯಾಗವನ್ನು ಮಾಡುತ್ತಿರುವ ಸ್ಥಳಕ್ಕೆ ತಲುಪಿದನು. ರಾಜ ಬಲಿಯು ಆ ಕುಬ್ಜ ಬ್ರಾಹ್ಮಣನಿಂದ ಅತ್ಯಂತ ಪ್ರಭಾವಿತನಾಗಿ, ವಿಪ್ರವರರೇ, ತಮಗೆ ಸ್ವಾಗತ.
ದಯವಿಟ್ಟು ನಾನು ನಿಮಗಾಗಿ ಏನು ಮಾಡಬಹುದು? ಬಲಿಯು ಹೀಗೆ ಹೇಳಿದಾಗ ವಾಮನ ರೂಪದಲ್ಲಿದ್ದ ವಿಷ್ಣುವು, ರಾಜ, ಕುಳಿತುಕೊಂಡು ಪೂಜೆ ಮಾಡಲು ನನಗೆ 2.5 ಅಡಿ ಜಾಗ ಬೇಕು. ಅದನ್ನು ಕೊಡಲು ನಿನಗೆ ಸಾಧ್ಯವಿದೆಯೇ ಎಂದು ವಾಮನ ಕೇಳಿದ. ಇದನ್ನು ಕೇಳಿದ ರಾಜ ಬಲಿಯು ಸಂತೋಷದಿಂದ ವಾಮನನಿಗೆ 2.5 ಅಡಿ ಭೂಮಿಯನ್ನು ಅಳೆಯಲು ಅವಕಾಶ ಮಾಡಿಕೊಟ್ಟನು. ಅನುಮತಿ ದೊರೆತ ಕೂಡಲೇ ಭಗವಾನ್ ವಿಷ್ಣುವು ಬೃಹತ್ ರೂಪವನ್ನು ತಾಳಿ ಒಂದು ಹೆಜ್ಜೆಯಲ್ಲಿ ಇಡೀ ಆಕಾಶವನ್ನು, ಇನ್ನೊಂದು ಹೆಜ್ಜೆಯಲ್ಲಿ ಇಡೀ ಭೂಲೋಕವನ್ನು ಅಳೆದು ಕೇಳಿದನು. ರಾಜ, ನಿಮ್ಮ ಸಮಸ್ತವಾದ ರಾಜ್ಯವು ನನ್ನ 2 ಹೆಜ್ಜೆಗಳಲ್ಲಿ ಅಳೆದಿದ್ದೇನೆ. ಈಗ ಉಳಿದ ಇನ್ನರೆ ಹೆಜ್ಜೆಯನ್ನು ನಾನು ಎಲ್ಲಿಡಲಿ ಎಂದು ಕೇಳಿದನು. ಇದುವರೆಗೂ ಯಾವುದೇ ಭಿಕ್ಷುಕ ಬಲಿಯ ಬಳಿ ಬರಿಗೈಯಲ್ಲಿ ಎಂದೂ ಹೋಗಿರಲಿಲ್ಲ. ಆದ್ದರಿಂದ ಈ ಬ್ರಾಹ್ಮಣನನ್ನೂ ಕೂಡ ಬಲಿಯು ನಿರಾಶೆ ಮಾಡಲು ಬಯಸಲಿಲ್ಲ. ಅವನು ಹೇಳಿದನು, ಓ ಬ್ರಾಹ್ಮಣನೇ, ನನ್ನ ದೇಹದ ಮೇಲೆ ನಿಮ್ಮ ಉಳಿದಿರುವ ಈ ಅರ್ಧ ಹೆಜ್ಜೆಯನ್ನು ಇಟ್ಟು ಬಿಡಿ ಎಂದ. ಇದರ ಪರಿಣಾಮವಾಗಿ ವಿಷ್ಣುವು ಬಲಿಯನ್ನು ತನ್ನ ಅರ್ಧ ಹೆಜ್ಜೆಯನ್ನು ಬಲಿಯ ತಲೆಯ ಮೇಲೆ ಅಳೆಯುತ್ತಾನೆ. ಬಲಿಯ ಈ ದಾನವು ಎಷ್ಟು ಪವಿತ್ರವಾಗಿದೆ ಎಂದರೆ ಅದು ತ್ಯಾಗದ ಹೆಸರಿನಿಂದ ಪ್ರಸಿದ್ಧವಾಯಿತು. ಬಲಿಯ ದಾನದಿಂದ ಸಂತೋಷಗೊಂಡ ವಿಷ್ಣುವು ಅವನಿಗೆ ಈ ಸ್ಥಳವನ್ನು ಯಾವಾಗಲೂ ಪವಿತ್ರವೆಂದು ಪರಿಗಣಿಸುವ ವರವನ್ನು ನೀಡಿದನು ಹಾಗೂ ಇಲ್ಲಿ ತಪಸ್ಸು ಮಾಡುವ ತಪಸ್ವಿಗಳು ಶೀಘ್ರವಾಗಿ ಎಲ್ಲಾ ಸಿದ್ಧಿಗಳನ್ನು ಗಳಿಸಲಿ ಎಂದು ವರ ನೀಡಿದ. ಹಾಗಾಗಿ ಈ ಆಶ್ರಮವನ್ನು ಸಿದ್ಧಾಶ್ರಮ ಎಂದು ಕರೆಯುತ್ತಾರೆ. ಅಂದಿನಿಂದ ಈ ಸ್ಥಳವು ಸಿದ್ಧಾಶ್ರಮವೆಂಬ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಅನೇಕ ಋಷಿಗಳು ಹಾಗೂ ಸಂತರು ಇಲ್ಲಿ ತಪಸ್ಸು ಮಾಡುವ ಮೂಲಕ ಮೋಕ್ಷವನ್ನು ಪಡೆಯುತ್ತಾರೆ. ನನ್ನ ಆಶ್ರಮವೂ ಇದೇ ಸ್ಥಳದಲ್ಲಿದೆ. ನಾನು ಇಲ್ಲಿ ಕುಳಿತು ನನ್ನ ಯಾಗವನ್ನು ಪೂರ್ಣಗೊಳಿಸಲು ಬಯಸುತ್ತೇನೆ. ನಾನು ಯಾಗವನ್ನು ಪ್ರಾರಂಭಿಸಿದಾಗ ರಾಕ್ಷಸರು ಅದಕ್ಕೆ ಅಡ್ಡಿಪಡಿಸಿ ಅದನ್ನು ಪೂರ್ಣಗೊಳಿಸಲು ಬಿಡುವುದಿಲ್ಲ. ಈಗ ನೀವು ಬಂದಿರುವುದರಿಂದ ನಾನು ಯಾವುದೇ ಚಿಂತೆಯಿಲ್ಲದೆ ನನ್ನ ಯಾಗವನ್ನು ಪೂರ್ಣಗೊಳಿಸಲು ಸಾಧ್ಯವಾಗುತ್ತಿದೆ. ಹೀಗೆ ಹೇಳುತ್ತಾ ವಿಶ್ವಾಮಿತ್ರನು ರಾಮ ಮತ್ತು ಲಕ್ಷ್ಮಣರೊಡನೆ ತನ್ನ ಆಶ್ರಮವನ್ನು ಪ್ರವೇಶಿಸಿದನು. ಅಲ್ಲಿ ವಾಸಿಸುತ್ತಿದ್ದ ಎಲ್ಲಾ ಋಷಿಗಳೂ ಅವರ ಶಿಷ್ಯರೂ ಅವರನ್ನು ಸ್ವಾಗತಿಸಿದರು. ರಾಮನು ಗುರು ವಿಶ್ವಾಮಿತ್ರರಿಗೆ ವಿನಯದಿಂದ ಹೇಳಿದನು, ಮುನಿರಾಜ, ನೀವು ಇಂದೇ ನಿಮ್ಮ ಯಾಗವನ್ನು ಆರಂಭಿಸಿ. ನಾನು ನಿಮಗೆ ಭರವಸೆ ನೀಡುತ್ತಿದ್ದೇನೆ, ನಿಮ್ಮ ಯಾಗವನ್ನು ರಾಕ್ಷಸರಿಂದ ರಕ್ಷಿಸುತ್ತೇನೆ, ಈ ಪವಿತ್ರ ಭೂಮಿಯನ್ನು ರಾಕ್ಷಸರಿಂದ ಮುಕ್ತಗೊಳಿಸುತ್ತೇನೆ. ರಾಮನ ಈ ಮಾತುಗಳನ್ನು ಕೇಳಿದ ವಿಶ್ವಾಮಿತ್ರನು ಯಾಗದ ಸಾಮಗ್ರಿಗಳನ್ನು ಸಂಗ್ರಹಿಸಲು ಪ್ರಾರಂಭಿಸಿದನು. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕಥೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ, ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.